ನಮಸ್ಕಾರ, ನಾನು ವೈದ್ಯ ಸಮರ್ಥರಾವ್, ಅಮೃತ ಆಯುರ್ವೇದಿಕ್ ಸೆಂಟ್ರಲ್ಲಿ ಆಯುರ್ವೇದ ತಜ್ಞನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಈ ಸಂಚಿಕೆಯಲ್ಲಿ Rheumatoid Arthritis ಅಥವಾ ಆಮವಾತ ಇಂಥ ವ್ಯಾಧಿಯಲ್ಲಿ ನಮ್ಮ ದೇಹದಲ್ಲಿರೋ ಇಮ್ಯೂನ್ ಸಿಸ್ಟಮೇ ನಮ್ಮ ಜಾಯಿಂಟ್ಸ್ ಅಗೇನ್ಸ್ಟ್ ಕೆಲಸ ಮಾಡಿ ನಮ್ಮ ಜಾಯಿಂಟ್ಸಲ್ಲಿ ಊತ ಹಾಗೂ ನೋವು ತರ್ಸ ಕಾಯಿಲೆ, ಅದು rheumatoid Arthritis ಅಂತ ಕರಿತೀವಿ. ಇದು ಆಮವಾತ ಅಂತ ಕರಿತೀವಿ. ಆಯುರ್ವೇದದಲ್ಲಿ ಏನಂತ ಹೇಳ್ತೀವಿ ಅಂದರೆ, ನಾವು ತಪ್ಪಾಗಿರೋ ಆಹಾರ ಸೇವನೆ ಮಾಡೋದ್ರಿಂದ ನಮ್ಮ ಜಾಯಿಂಟ್ಸಿಗೆ ಸಂಚಾರವಾಗ ಎಲ್ಲ ಥರದ್ದು ವೆಸಲ್ಸ್, ಬ್ಲಡ್ ವೆಸಲ್ಸಲ್ಲಿ ಎಲ್ಲ ಥರದ್ದು ಬ್ಲಾಕೇಜಸ್ಗಳಾಗಿ ನಮ್ಮ ಜಾಯಿಂಟ್ಸಲ್ಲಿ ದೋಷಗಳು ಹೋಗಿ ಸೇರ್ಕೊಂಡ್ಬಿಡುತ್ತೆ. ಅದು ಆಮ ಆಗತ್ತೆ, ಆಮಕ್ಕೂ ಕಾರಣ. ಸೊ ಇದು ಒಂದು ದೊಡ್ಡ ಕಾರಣ ಇನ್ಫ್ಲಮೇಷನ್ ಹಾಗೂ ನೋವಿಗೆ. ಈ ಕಾಯಿಲೆಯಲ್ಲಿ ನಾವು ಏನೇನು ಮಾಡೋದ್ರಿಂದ ನಾವು ಈ ಇನ್ಫ್ಲಮೇಷನ್ಸ್ ಕಮ್ಮಿ ಮಾಡ್ಬೋದು, ನಾವು ಹೆಂಗೆಂಗೆ ದೂರ ಇಡ್ಬೋದು ನೋವುಗಳು. ಮೊದಲನೇದು ಉಪವಾಸ ಮಾಡೋದು. ಉಪವಾಸ ಮಾಡಿರೋ ದಿವಸ ನೀವು ನೋಡಿ, ಮಾರನೇ ದಿವಸ ನಿಮ್ಮ ಜಾಯಿಂಟ್ಸಲ್ಲಿ ಹಗುರ ಆಗುತ್ತೆ. ಇವಾಗ ಏಕಾದಶಿ ವ್ರತ ಮಾಡೋರು ಆ ಏಕಾದಶಿ ಇಡೀ ದಿವಸ ಏನೂ ತಿಂದಿರಲ್ಲ. ದ್ವಾದಶಿ ದಿವಸ ಬೆಳಗ್ಗೆ ಎದ್ದಾಗ ಜಾಯಿಂಟ್ಸ್ ಎಲ್ಲ ಹಗುರವಾಗಿರುತ್ತೆ, ಲೈಟಾಗಿರುತ್ತೆ. ಈ ಕಂಡೀಷನ್ನು. ಸೊ ಉಪವಾಸ ಮಾಡೋದು ಆಮವಾತದಲ್ಲಿ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಆದರೆ ಇದೇ ವಾತರಕ್ತ ಯೂರಿಕ್ ಆಸಿಡ್ ಜಾಸ್ತಿ ಇತ್ತು ಅಂದರೆ ತದ್ವಿರುದ್ಧವಾಗಿ ನೋವುಗಳು ಜಾಸ್ತಿ ಆಗುತ್ತೆ ಉಪವಾಸ ಮಾಡಿದ್ದು ಮಾರನೇ ದಿವಸ. ಆದರೆ ಆಮವಾತದಲ್ಲಿ ಯಾರಿಗೆ Rheumatoid Arthritis ಇದೆ, ಉಪವಾಸ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ಇಡೀ ದಿವಸ ನನಗೆ ಉಪವಾಸ ಮಾಡೋದು ಕಷ್ಟ, ಹಂಗಾರೆ ನೀವೇನು ಮಾಡ್ಬೋದು ಅಂದರೆ ಬೆಳಗ್ಗೆ ಹೊತ್ತು ತಿಂಡಿ ತಿನ್ನೋದು ಸ್ವಲ್ಪ ಸ್ಕಿಪ್ ಮಾಡ್ಬೋದು. ಯಾಕಂದರೆ ಬೆಳಗ್ಗೆ 6ರಿಂದ 10 ಗಂಟೆವರೆಗೂ ಇದು ಕಫಕಾಲ ಅಂತ ಕರಿತೀವಿ. ವಾತಾವರಣದಲ್ಲಿ ಕಫ ಜಾಸ್ತಿ ಇರುತ್ತೆ, ಶೀತ ಜಾಸ್ತಿ ಇರುತ್ತೆ, ಆಗ್ತಾನೆ ಸೂರ್ಯ ಉದಯ ಆಗ್ತಾ ಇರ್ತಾನೆ. ಈ ಟೈಮಲ್ಲಿ ನೀವು ಆದಷ್ಟು ಉಪವಾಸ ಇರೋದ್ರಿಂದ ಏನಾಗುತ್ತೆ ಅಂದರೆ ಆ ಇರೋ ಆಮ ನಿಮ್ಮ ದೇಹದಲ್ಲಿ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ಆಮ ಅಂದರೆ ಏನು ಅಂದರೆ ಎಲ್ಲ ಡೈಜೆಸ್ಟ್ ಆಗದೆ ಇರೋದು ಕೆಟ್ಟ ಪದಾರ್ಥಗಳು, ಅವು ಚೆನ್ನಾಗಿ ಬೇಗ ಡೈಜೆಸ್ಟ್ ಆಗುತ್ತೆ. ಆ ಡೈಜೆಸ್ಟ್ ಆಗೋದ್ರಿಂದ ಜಾಯಿಂಟ್ಸಲ್ಲೂ ತುಂಬ ಇನ್ಫ್ಲಮೇಷನು ಇವೆಲ್ಲ ತುಂಬ ಕಮ್ಮಿ ಆಗುತ್ತೆ. ಹಳೆ ಅಕ್ಕಿ, ಇವಾಗ ಹೊಸ ಅಕ್ಕಿ ತೊಗೊಂಡ್ರೆ ಅದರಲ್ಲಿ ಕಫ ಅಂಶ ಜಾಸ್ತಿ ಇರುತ್ತೆ. ಅದಕ್ಕೆ ಆಮವಾತದಲ್ಲಿ ಈ ನೋವುಗಳು ಊತಗಳು ಜಾಸ್ತಿ ಆಗುತ್ತೆ. ಸೊ ಹಳೆ ಅಕ್ಕಿ ಒಂದು ವರ್ಷ ನಾವು ಪಕ್ಕ ತೆಗ್ದು ಸ್ಟೋರ್ ಮಾಡಿರೋ ಅಕ್ಕಿ, ಅದಕ್ಕೆ ಹಳೆ ಅಕ್ಕಿ ಅಂತ, ಪುರಾಣ ಶಾಲಿ ಅಂತ ಕರಿತೀವಿ. ಇದರಲ್ಲಿ ಕಫ ಅಂಶ ಹೊಟ್ಟೋಗಿರುತ್ತೆ, ಡ್ರೈನೆಸ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಇದು ಆಮವಾತದಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಒಳ್ಳೆ ಕಾಳಲ್ಲಿ ಹುರುಳಿ ಕಾಳು ಅಂತ ಹೇಳ್ತೀವಿ, ಕುಲತ್ತ ಅಂತ ಸಂಸ್ಕೃತದಲ್ಲಿದೆ. ಇತರ ಭಾಷೆಗಳಲ್ಲಿ ಕೊಲ್ಲು ಅಂತ ಕರೀತಾರೆ, ಕುಲ್ತಿ ಅಂತ ಕರೀತಾರೆ. ಈ ಹುರುಳಿಕಾಳು ನಿಮಗೆ Rheumatoid Arthritis ಇತ್ತು, ಆಮವಾತ ಇತ್ತು ಅಂದರೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಯಾತಕ್ಕಂದರೆ ಇದು ಆ ದೋಷಗಳೆಲ್ಲ ಕಮ್ಮಿ ಮಾಡುತ್ತೆ, ಪಚನ ಶಕ್ತಿ ಜಾಸ್ತಿ ಮಾಡುತ್ತೆ. ಸೊ ಹುರುಳಿಕಾಳು ಸೇವನೆ ಮಾಡೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ಲಾಭದಾಯಕ. ಇನ್ನೊಂದು ಆಯುರ್ವೇದ ಹೇಳೋದು ಮಾಂಸ ರಸಗಳು. ಆ ಮಾಂಸ ರಸಗಳು ಸೇವನೆ ಮಾಡೋದು ಕೂಡ ನಾನ್ ವೆಜಿಟೇರಿಯನ್ಸಲ್ಲಿ ಇದನ್ನು ನೀವು ಉಪಯೋಗಿಸ್ಕೊಬೋದು. ಇದು ಸೇವನೆ ಮಾಡೋದ್ರಿಂದ ಜಾಯಿಂಟ್ ಇನ್ಫ್ಲಮೇಷನ್ ಕಮ್ಮಿ ಆಗುತ್ತೆ. ನಾನು ಹೆಂಗೆ ಹಾಲು ಒಳ್ಳೆಯದಲ್ಲ ಆಮವಾತದಲ್ಲಿ, ಹಾಗೆ ಆ ಹಾಲಿಂದ ತಯಾರಿ ಮಾಡಿರೋ ಮೊಸರು ಕೂಡ ಒಳ್ಳೆಯದಲ್ಲ. ಆದರೆ ಆ ಮೊಸರನ್ನ ನಾವು ಮಜ್ಜಿಗೆ ಆಗಿ ಕಡ್ದಾಗ ಅದು ಆಮವಾತದಲ್ಲಿ ತುಂಬ ಉಪಯೋಗಕಾರಿ. ಒಂದು ಭಾಗ ಮೊಸರು, 4 ಪಾರ್ಟು ನೀರು, ಅದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಡ್ದು ಇದಕ್ಕೆ ಒಂಚೂರು ಹಿಂಗು, ಒಂದು ಜೀರಿಗೆ, ಕರಿ ಉಪ್ಪು ಇವೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಬೇಕಾದ್ರೆ ಒಗ್ಗರಣೆ ಹಾಕ್ಬೋದು. ಒಗ್ಗರಣೆ ಹಾಕಿರೋದು ಮಜ್ಜಿಗೆ ನೀವು ಪ್ರತಿ ದಿವಸ ಸೇವನೆ ಮಾಡೋದ್ರಿಂದ ಆಮವಾತದಲ್ಲಿ ಹೆಲ್ಪ್ಫುಲ್. ಈ ಎಣ್ಣೆಯಲ್ಲಿ ಯಾವ್ದು ಬೆಸ್ಟು ಅಂದರೆ ಹರಳೆಣ್ಣೆ, ಕ್ಯಾಸ್ಟ್ರ್ ಆಯಿಲ್. ಕ್ಯಾಸ್ಟ್ರ್ ಆಯಿಲ್ನ ನೀವು ತಗೊಳ್ಳೋ ರೀತಿ ಬೇರೆ ಬೇರೆ ರೀತಿ ಇರುತ್ತೆ. ಹರಳೆಣ್ಣೆ ಏನು ಮಾಡ್ಬೋದು ಅಂದರೆ, ಒಂದು ಸ್ಪೂನು ನೀವು ವೀಕೆಂಡ್ ದಿವಸ ಶುಕ್ರವಾರ ರಾತ್ರಿನೋ ಶನಿವಾರ ರಾತ್ರಿನೋ ಒಂದು ಸ್ಪೂನು ಬಿಸಿ ನೀರಲ್ಲಿ ಮಲ್ಕೊಳ್ಳೋಕೆ ಮುಂಚೆ ತೊಗೊಂಡ್ಬಿಟ್ರೆ ಮಾರನೇ ದಿವಸ ಒಂದೆರಡು ಸಲ ಕ್ಲೀನಾಗಿ ಹೊಟ್ಟೆ ಕ್ಲೀನ್ ಆಗುತ್ತೆ. ಈ ಹೊಟ್ಟೆ ಕ್ಲೀನು ಅಂದರೆ ಲೂಸ್ ಮೋಷನ್ ಒಂದ್ಸಲಿ ಆದರೆ ಏನಾಗುತ್ತೆ ಅಂದರೆ ಇಡೀ ದೇಹದಲ್ಲಿ ಇರೋ ಊತಗಳೆಲ್ಲ ನೀರುಗಳು ಎಳೆದು ಎಳೆದು ತೆಗೆದು ಹೊರಗೆ ಹಾಕುತ್ತೆ. ಅದರಿಂದ ಏನಾಗುತ್ತೆ, ಊತ ಕಮ್ಮಿ ಆಗ್ತಾರಂಗೆ ನೋವು ಕಮ್ಮಿ ಆಗುತ್ತೆ ಜಾಯಿಂಟ್ಸಲ್ಲಿ. ಸೊ ಹರಳೆಣ್ಣೆ ಉಪಯೋಗಿಸೋದು ತುಂಬ ಒಳ್ಳೆಯದು. ಅಥವಾ ಇನ್ನೂ ಚೆನ್ನಾಗಿ ಲೂಸ್ ಮೋಷನ್ ಸ್ವಲ್ಪ ಜಾಸ್ತಿ ತರಿಸ್ಬೇಕು ಅಂದರೆ ಶನಿವಾರ ಭಾನುವಾರ ರಜಾ ಇರೋ ದಿವಸ ಬೆಳಗ್ಗೆ ಹೊತ್ತು 3ರಿಂದ 4 ಸ್ಪೂನು ಬಿಸಿನೀರಲ್ಲಿ ಹಾಕ್ಕೊಂಡು ಖಾಲಿ ಹೊಟ್ಟೆಯಲ್ಲಿ ತೊಗೊಂಡ್ರೆ ಒಂದು 5-6 ಸಲ ಲೂಸ್ ಮೋಷನ್ ಆಗುತ್ತೆ. ನಿಮಗೆ ಕಾನ್ಫಿಡೆನ್ಸ್ ಇಲ್ಲ ಅಂದರೆ ಆಯುರ್ವೇದಿಕ್ ವೈದ್ಯರು, ನಮ್ಮಂಥ ಆಯುರ್ವೇದಿಕ್ ವೈದ್ಯರ ಹತ್ರ ಬಂದಾಗ ನಾವು ಶೋಧಿತ ಹರಳೆಣ್ಣೆ ಕೊಡ್ತೀವಿ, ಅದನ್ನು ಉಪಯೋಗಿಸ್ಕೊಬೋದು ಆಮವಾತದಲ್ಲಿ. ಹಾಗೂ ಇನ್ನೊಂದು ಒಂದು ಒಳ್ಳೆ ಪ್ರಿಪ್ರೇಷನ್ ಹೇಳ್ತೀನಿ, ಏರಂಡ ತೈಲ ಭರ್ಜಿತ ವೃಂತಾಕ ಅಂತ. ವೃಂತಾಕ ಅಂದರೆ ಬ್ರಿಂಜಾಲ್. ಈ ಬ್ರಿಂಜಾಲ್ನ ಏನು ಮಾಡಬೇಕು ಅಂದರೆ ಸ್ಲೈಸ್ ಮಾಡಿಬಿಟ್ಟು ಅದನ್ನು ತವೆಯಲ್ಲಿ ಹರಳೆಣ್ಣೆ ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡಿ ಅದನ್ನು ಊಟದ ಜೊತೆ ರಾತ್ರಿ ಸೇವನೆ ಮಾಡೋದು. ಇದು ಆಮವಾತದಲ್ಲಿ ಅತಿ ಉಪಯೋಗಕಾರಿ. ಸೊ ಇದು ತರಕಾರಿಗಳಲ್ಲಿ ಬ್ರಿಂಜಾಲ್ನ ಒಂದು ಸೇವನೆ ಮಾಡಿ. ಬಿಸಿ ನೀರು ಸೇವನೆ ಮಾಡೋದು ಅಭ್ಯಾಸ ಮಾಡ್ಕೋಬೇಕು. ಬಿಸಿ ನೀರು ಅಂದರೆ ಏನು?
ಒಂದು ಭಾಗ ನೀರು ತಗೊಂಡು ಅದನ್ನು ಕುದಿಸಿ ಕುದಿಸಿ ಕಾಲು ಭಾಗಕ್ಕೆ ಇಳಿಸೋದಕ್ಕೆ ಉಷ್ಣೋದಕ ಅಂತ ಕರಿತೀವಿ. ಇದು ಒಂದು ಮದ್ದು ಥರ ಆಗತ್ತೆ ಆಮವಾತದಲ್ಲಿ, Rheumatoid Arthritis. ಸೊ ಇದನ್ನ ನೀವು ಬಿಸಿ ಬಿಸಿಯಾಗಿ ಬೆಳಗ್ಗೆ ಒಂದ್ಸಲಿ ರಾತ್ರಿ ಒಂದ್ಸಲಿ ಸೇವನೆ ಮಾಡ್ತಾ ಇದ್ರೆ ಕ್ರಮೇಣವಾಗಿ ಆಮ ಸಂಚರಣೆ, ಆಮ ಪಚನೆ ಆಗಕ್ಕೆ ಶುರು ಆಗುತ್ತೆ. ಹಾಗಲಕಾಯಲ್ಲಿ ನಾವು ಬಜ್ಜಿಗಳು ಮಾಡ್ಕೊತೀವಿ, ಹಾಗಲಕಾಯಿನ ಫ್ರೈ ಮಾಡ್ತೀವಿ, ತಿಂತೀವಿ, ಅದರದ್ದು ಪಲ್ಯ ಕೂಡ ಆಗತ್ತೆ. ಹಾಗಲಕಾಯಿ ಅತಿ ಉತ್ತಮ ಆಮವಾತದಲ್ಲಿ. ಇನ್ನೊಂದು ಉತ್ತಮವಾಗಿರೋದು ಅಂದರೆ ನುಗ್ಗೆಕಾಯಿ. ನುಗ್ಗೆಕಾಯಲ್ಲಿ ಸಾಂಬಾರು ಪಲ್ಯ ಮಾಡ್ಕೊಳ್ಳೋದ್ರಿಂದನೂ ಕೂಡ ನುಗ್ಗೆಕಾಯಿ ಜಾಯಿಂಟ್ಸ್ಗೆ ಹೆಲ್ತ್ ಇಂಪ್ರೂವ್ ಮಾಡುತ್ತೆ ಹಾಗೂ ಆಮವಾತದಲ್ಲಿ ಆಮ ಸಂಚಾರಣೆ ಕೂಡ ಕಮ್ಮಿ ಆಗುತ್ತೆ. ಇನ್ನೊಂದು ನಾವು ಪ್ರತಿ ದಿವಸ ಉಪಯೋಗಿಸೋ ಒಳ್ಳೆ ಡಾಕ್ಟರ್ ಔಷಧಿ ಅಂದರೆ ಜಿಂಜರ್ ಅಥವಾ ಆದ್ರಕ, ಶುಂಠಿ ಅಂತ ಕರಿತೀವಿ. ಈ ಶುಂಠಿನ ಕೂಡ ನಿಮ್ಮ ಎಲ್ಲ ಥರದ್ದು ಅಡುಗೆ ಪದಾರ್ಥಗಳಲ್ಲಿ ಹೆಚ್ಚಾಗಿ ಉಪಯೋಗಿಸ್ಕೊಳ್ಳೋದು, ಶುಂಠಿ ಚಟ್ನಿ ಮಾಡ್ಕೊಳ್ಳೋದು, ಶುಂಠಿ ನೀರಲ್ಲಿ ಕುದಿಸ್ಬಿಟ್ಟು ಶುಂಠಿ ಟೀ ಥರ ಮಾಡಿ ಕುಡಿಯೋದು, ಶುಂಠಿ ಮಜ್ಜಿಗೆಯಲ್ಲಿ ಹಾಕೊಳ್ಳೋದು. ಶುಂಠಿ ಚೆನ್ನಾಗಿ ಸೇವನೆ ಮಾಡೋದ್ರಿಂದ ಕೂಡ ಅದು ಯಾಕಂದರೆ ತುಂಬ ಶಾರ್ಪಾಗಿ ಅದು ಡೈಜೆಷನ್ ಚೆನ್ನಾಗಿ ಮಾಡುತ್ತೆ, ಅಗ್ನಿ ವೃದ್ಧಿ ಮಾಡುತ್ತೆ. ಅಗ್ನಿ ವೃದ್ಧಿ ಮಾಡಿದ್ರೆ ಈ ಡೈಜೆಸ್ಟಿವ್ ಸ್ಟ್ರೆಂತು, ಮೆಟಬಾಲಿಸಮ್ ಜಾಸ್ತಿ ಮಾಡುತ್ತೆ. ಹೋಗಿ ನಮ್ಮ ಜಾಯಿಂಟ್ಸಲ್ಲಿ ಇರೋದು ಆಮ, ಆಮ ಅಂದರೆ ಅನ್ಡೈಜೆಸ್ಟೆಡ್ ಫುಡ್, ಏನೇನು ಶೇಖರಣೆ ಆಗಿ ಊತ ಆಗಿರುತ್ತೆ ಅದನ್ನೆಲ್ಲ ಕರಗಿಸತ್ತೆ, ಅವಾಗ ನೋವು ಕೂಡ ಕಮ್ಮಿ ಆಗುತ್ತೆ. ಸೊ ಸಿಂಪಲ್ ಆಗಿ ನಾನು ನೀವು ಯಾವ ಥರ ಆಹಾರ ತೊಗೊಬೇಕು ಅಂದರೆ ಈಸಿಯಾಗಿ ಡೈಜೆಸ್ಟ್ ಆಗೋ ಆಹಾರ ನೀವು ಸೇವನೆ ಮಾಡಬೇಕು. ಈಸಿಯಾಗಿ ಡೈಜೆಸ್ಟ್ ಆಗೋ ಆಹಾರ ಅಂದರೆ 2-3 ಗಂಟೆಯಲ್ಲಿ ಡೈಜೆಸ್ಟ್ ಆಗೋ ಆಹಾರ, ಸಿಂಪಲ್ ಆಗಿರೋ ತಿಳಿ ಸಾರು ಅನ್ನ ಅಥವಾ ಒಂದಿಷ್ಟು ಪೊಂಗಲ್ಲು, ಆ ಥರದ್ದು ಐಟಮ್ಸ್ ತೊಗೊಂಡ್ರೆ ಏನಾಗುತ್ತೆ, ಬೇಗ ಡೈಜೆಷನ್ ಆಗುತ್ತೆ. ಅದಕ್ಕೆ ಚೆನ್ನಾಗಿ ಶುಂಠಿ, ಜೀರಿಗೆ ಇವೆಲ್ಲ ಹಾಕಿ ತಯಾರಿ ಮಾಡಿರೋದು ತಿಂದರೆ, ಮೆಣಸು ಇದೆಲ್ಲ ಹಾಕಿರೋದು ತೊಗೊಂಡ್ರೆ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಡೈಜೆಷನ್ ಬೇಗ ಆಗ್ತಾ ಇರಂಗೆ ವಾಯು ಕೂಡ ಕಮ್ಮಿ ಆಗುತ್ತೆ, ಆಮ ಕೂಡ ಬೇಗ ಪಚನೆ ಆಗುತ್ತೆ, ಆಮವಾತ ಬೇಗ ವಾಸಿ ಆಗುತ್ತೆ. ಹಾಗೂ ಕಹಿಯಾಗಿ ಹುಡಿಯಾಗಿರೋ ಪದಾರ್ಥ ಜಾಸ್ತಿ ಸೇವನೆ ಮಾಡಬೇಕು, ಆವಾಗ ನಿಮಗೆ ಆಮವಾತ ಅನ್ನೋ ಕಂಡೀಷನ್ಗೆ ಪರಿಹಾರ. ಸೊ ಈ ಸಂಚಿಕೆಯಲ್ಲಿ ನಾನು ಯಾವ್ದ್ಯಾವ್ದು ಆಹಾರ ತಗೊಳ್ಳೋದ್ರಿಂದ ಆಮವಾತ ಸರಿ ಹೋಗುತ್ತೆ ಅಂತ ತಿಳಿಸ್ಕೊಟ್ಟೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ಹೇಳೋಣ. ಅಲ್ಲಿವರೆಗೂ ನಮಸ್ಕಾರ.